ಎಲ್ಲರಿಗೂ ನಮಸ್ಕಾರಗಳು. ಕಥೆ ನಾಲ್ಕು, ಸಿದ್ಧಾರ್ಥನು ಬುದ್ಧನಾಗಿದ್ದು. ಬದುಕೆಂಬುದು ನಾವು ನೋಡಿದಷ್ಟು ಸುಲಭವೂ ಅಲ್ಲ, ನಾವು ನೋಡಿದಷ್ಟು ಕಷ್ಟವೂ ಅಲ್ಲ. ನಾವು ನಮ್ಮ ಬದುಕನ್ನು ಶಾಂತಗೊಳಿಸಬೇಕು, ಬದುಕನ್ನು ನಾವು ಜ್ಞಾನಮಯಗೊಳಿಸಬೇಕು. ಆದ್ದರಿಂದಲೇ ಬುದ್ಧ ಹೇಳಿದ, ನಾವು ಶಾಂತವಾಗುವುದನ್ನು ಕಲಿಯಲು ನಮ್ಮ ಜೀವನದ ಕ್ಷಣಗಳನ್ನು ಮೀಸಲಾಗಿಡಬೇಕು ಎಂದು. ಒಬ್ಬ ರಾಜಕುಮಾರ ಇದ್ದ. ಅವನು ಅರಮನೆಯಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡುತ್ತಿದ್ದ. ಅವನಿಗೆ ಜಗತ್ತಿನ ಯಾವುದೇ ದುಃಖದ ಸನ್ನಿವೇಶಗಳು ಕಣ್ಣಿಗೆ ಬಿದ್ದಿರಲಿಲ್ಲ. ಆಗರ್ಭ ಶ್ರೀಮಂತನ ರಾಜನ ಪುತ್ರನಾದ ಆ ರಾಜಕುಮಾರ ಅತ್ಯಂತ ಸುಂದರ ಪತ್ನಿ ಹಾಗೂ ಯಾವುದೇ ರೀತಿಯ ಕುಂದುಕೊರತೆ ಇಲ್ಲದೆ ಅರಮನೆಯ ವೈಭವಗಳನ್ನೆಲ್ಲ ಅನುಭವಿಸುತ್ತಾ ಸಂತೋಷವಾಗಿದ್ದ. ಒಂದು ದಿನ ಅವನು ಊರು ಸುತ್ತಾಡಲು ಹೊರಗೆ ಬಂದ. ನೋಡಿ, ಜಗತ್ತು ನಮಗೆ ಅದ್ಭುತ ಸಂಗತಿಗಳನ್ನು ಕಲಿಸುತ್ತದೆ. ನಾವದನ್ನು ನೋಡಿ ಕಲಿಯಬೇಕು. ಅದಕ್ಕೂ ಮೊದಲು ಕಲಿಯಬೇಕೆನ್ನುವ ಒಲವು ನಮ್ಮಲ್ಲಿ ಇರಬೇಕು. ಕಲಿಯಬೇಕು ಎಂದು ಹೊರಟರೆ ಜಗತ್ತು ನಮಗೆ ಎಲ್ಲವನ್ನೂ ಕಲಿಸುತ್ತದೆ. ನಾನು ಇಷ್ಟೊತ್ತು ಹೇಳಿದ ರಾಜಕುಮಾರನ ಹೆಸರು ಸಿದ್ಧಾರ್ಥ. ಅವನು ಒಂದು ದಿನ ರಥದಲ್ಲಿ ಕುಳಿತು ಊರು ನೋಡಲು ಹೊರಟ. ಅವನ ಸಾರಥಿಯನ್ನು ನಡೆಸುವವನು ತುಂಬನೇ ಜ್ಞಾನಿಯಾಗಿದ್ದ. ಆತನ ಹೆಸರು ಚನ್ನ. ಇದಕ್ಕೂ ಮುನ್ನ ಸಿದ್ಧಾರ್ಥನಿಗೆ ಜಗತ್ತಿನ ದರ್ಶನವೇ ಆಗಿರಲಿಲ್ಲ. ಹಾದಿಯಲ್ಲಿ ಹೋಗುತ್ತಿರುವಾಗ ಒಬ್ಬ ಮನುಷ್ಯ ಭಿಕ್ಷೆ ಬೇಡುತ್ತಿದ್ದ. ಹರಿದ ಬಟ್ಟೆಯಲ್ಲಿದ್ದ ಆತನ ಕೈಯಲ್ಲಿ ಭಿಕ್ಷಾ ಪಾತ್ರೆಯನ್ನು ನೋಡಿದ ಈ ರಾಜಕುಮಾರ ಕೇಳಿದ, ಇವನು ಹೀಗೇಕೆ ಇದ್ದಾನೆ ಎಂದು. ಆಗ ಆ ಚನ್ನ ಹೇಳಿದ, ರಾಜಕುಮಾರ, ಇದು ಬಡತನ. ಇಲ್ಲಿ ಅನ್ನದ ಕೊರತೆ ಇದೆ, ಬಟ್ಟೆಯ ಕೊರತೆ ಇದೆ, ವಾಸಿಸಲು ಕೆಲವು ಜನಗಳಿಗೆ ಮನೆಗಳ ಕೊರತೆ ಇದೆ. ಅನೇಕರು ಬಡತನದಿಂದ ಹಸಿವಿನಿಂದ ಬಳಲುತ್ತಿದ್ದಾರೆ. ಇದು ಜಗತ್ತಿನಲ್ಲಿ ಒಂದು ವಾಸ್ತವವಾಗಿದೆ ಎಂದು ಹೇಳಿದ. ಈ ಎಲ್ಲ ಮಾತುಗಳನ್ನು ಕೇಳಿದ ರಾಜಕುಮಾರನಿಗೆ ಇಲ್ಲಿಯವರೆಗೆ ಬಡತನ, ಹಸಿವಿನ ಬಗ್ಗೆ ಕಿಂಚಿತ್ತೂ ಅರಿವಿರಲಿಲ್ಲ. ಇಂದು ಅವನಿಗೆ ಈ ದಾರಿದ್ರ್ಯದ, ಬಡತನದ ಹಾಗೂ ಕಷ್ಟದ ದರ್ಶನ ಆಯಿತು. ಹಾಗೆಯೇ ಇನ್ನೊಂದಿಷ್ಟು ಮುಂದೆ ಹೋದಾಗ ಒಬ್ಬ ರೋಗಿಯನ್ನು ಕಂಡ. ಈ ಅಶಕ್ತನಾಗಿದ್ದ ಮನುಷ್ಯನನ್ನು ಕಂಡು ಇವನು ಹೀಗೇಕಿದ್ದಾನೆ ಎಂದು ಕೇಳಿದ. ಅದಕ್ಕೆ ಚೆನ್ನ, ಇದು ರೋಗ, ಇದು ಎಲ್ಲರಿಗೂ ಬರುತ್ತದೆ. ಅಕಸ್ಮಾತಾಗಿ ನಿಮಗೂ ಬರಬಹುದು, ನಮಗೂ ಬರಬಹುದು. ಈ ರೋಗಕ್ಕೆ ಭೇದ ಭಾವವಿಲ್ಲ, ಮೇಲು ಕೀಳು ಇಲ್ಲ, ದೊಡ್ಡವರು ಚಿಕ್ಕವರು, ಬಡವರು ಬಲ್ಲಿದರು ಎಂಬ ಯಾವ ಭೇದವಿಲ್ಲದೆ ಎಲ್ಲರಿಗೂ ಬರುತ್ತದೆ ಎಂದು ಹೇಳಿದ.
ಹಾಗೆಯೇ ಮತ್ತಷ್ಟು ಮುಂದಕ್ಕೆ ಹೋದಾಗ ಅತ್ಯಂತ ಮುಪ್ಪಿನ ಮನುಷ್ಯನನ್ನು ಕಂಡ. ಅವನ ದೇಹವು ಬಾಗಿತ್ತು. ಅವನು ಊರುಗೋಲು ಹಿಡಿದಿದ್ದಾನೆ. ಅವನ ಕಣ್ಣು ಸರಿಯಾಗಿ ಕಾಣಿಸುತ್ತಿಲ್ಲ. ಹಲ್ಲುಗಳು ಉದುರಿವೆ. ಇದೇನು ಎಂದು ರಾಜಕುಮಾರ ಅಚ್ಚರಿಯಿಂದ ಕೇಳಿದ. ಇದು ಮನುಷ್ಯ. ಇವನು ಹೇಗೆ ಮನುಷ್ಯ ಎಂದು ಮತ್ತೆ ಪ್ರಶ್ನಿಸಿದ. ಆಗ ಆ ಚನ್ನ ಹೇಳಿದ, ಇವನು ಮೊದಲು ನಿಮ್ಮಂತೆಯೇ ಇದ್ದ, ಈಗ ಈ ರೀತಿ ಆಗಿದ್ದಾನೆ ಎಂದು ಹೇಳಿದ. ಹುಟ್ಟಿದವರೆಲ್ಲ ಮುಂದೊಂದು ದಿನ ಹೀಗೆಯೇ ಆಗುವರು ಎಂದು ಹೇಳಿ ರಥವನ್ನು ಮುಂದಕ್ಕೆ ಕೊಂಡೊಯ್ದ. ಸಿದ್ಧಾರ್ಥನಿಗೆ ಈ ಬಡವ, ರೋಗಿ ಮತ್ತು ಮುಪ್ಪು ಇದೆಲ್ಲವನ್ನು ಕಂಡು ಅತ್ಯಂತ ಆಶ್ಚರ್ಯವಾಯಿತು ಹಾಗೂ ದಿಗ್ಭ್ರಾಂತಿಯಾಯಿತು. ಮುಂದೆ ದಾರಿಯಲ್ಲಿ ಒಂದು ಶರೀರವನ್ನು ನಾಲ್ಕು ಮಂದಿ ಹೊತ್ತೊಯ್ಯುತ್ತಿದ್ದರು. ಇದನ್ನು ನೋಡಿ ಅವನು ಮತ್ತೆ ಕೇಳಿದ, ಇವರೆಲ್ಲ ಯಾರು, ಅವನು ಹೀಗೇಕೆ ಮಲಗಿದ್ದಾನೆ ಎಂದು ಕೇಳಿದ. ಇದು ಮನುಷ್ಯನ ಕೊನೆಯ ಸ್ಥಿತಿ. ಕೊನೆಗೆ ನಾವೆಲ್ಲರೂ ಹೀಗೆಯೇ ಆಗುವೆವು. ಕೊನೆಗೆ ನಮ್ಮನ್ನು ಈ ರೀತಿ ನಾಲ್ಕು ಜನ ಎತ್ತಿಕೊಂಡು ಹೋಗಿ ಮಣ್ಣಿನಲ್ಲಿ ಹೂಳುತ್ತಾರೆ ಎಂದು ಹೇಳಿದ. ಆಗ ರಾಜಕುಮಾರ ಮತ್ತೆ ಕೇಳಿದ, ನಾನು ಕೂಡ ಹೀಗೆಯೇ ಆಗುತ್ತೇನಾ ಎಂದು ಹೇಳಿದ. ಹೌದು, ಭೂಮಿಯ ಮೇಲೆ ಹುಟ್ಟಿದವರೆಲ್ಲ ಹೀಗೇ ಆಗುವರು ರಾಜಕುಮಾರ ಎಂದು ಚನ್ನನು ತುಂಬ ಶಾಂತ ಚಿತ್ತದಿಂದ ಉತ್ತರಿಸಿದ. ರಾಜಕುಮಾರ ಸಿದ್ಧಾರ್ಥನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ಇಷ್ಟು ವರ್ಷ ನನಗೆ ಇದೆಲ್ಲ ಗೊತ್ತೇ ಆಗಲಿಲ್ಲ ಎಂದು ದುಃಖಿಸಿದ. ಆಗ ಅವನಿಗೆ ಈ ಪ್ರಪಂಚದ ಅರಿವಾಯಿತು. ಜೀವನ ಎಂದರೆ ಏನು, ಹೇಗೆ ಶುರುವಾಗುತ್ತದೆ, ಇದು ಹೇಗೆ ಬೆಳೆದು ಬಲಿಷ್ಠವಾಗುತ್ತದೆ, ಕೊನೆಗೊಮ್ಮೆ ಹೇಗೆ ಕರಗಿ ಹೋಗುತ್ತದೆ ಎನ್ನುವ ಸತ್ಯವನ್ನು ಕಂಡು ಈ ಸಿದ್ಧಾರ್ಥನಿಗೆ ಅತ್ಯಂತ ಆಶ್ಚರ್ಯವಾಯಿತು. ಹಾಗೂ ಈ ನಾಲ್ಕು ಚಿತ್ರಗಳು ಆ ಸಿದ್ಧಾರ್ಥನ ಮನಸ್ಸಿನಲ್ಲಿ ಹಾಗೆಯೇ ಉಳಿದುಕೊಂಡವು. ಆಗ ಸಿದ್ಧಾರ್ಥನು, ಸರಿ, ಇನ್ನೇನು ನೋಡುವುದು ಬೇಡ, ಹಿಂದಿರುಗಿ ರಥವನ್ನು ಅರಮನೆಯ ಕಡೆಗೆ ತಿರುಗಿಸು ಎಂದ. ಹಿಂದಿರುಗಿ ಅರಮನೆಯ ಕಡೆಗೆ ಬರುವಾಗ ದಾರಿಯಲ್ಲಿ ಒಬ್ಬ ಸನ್ಯಾಸಿಯನ್ನು ಕಂಡ. ಅವನು ಹಾಡುತ್ತಾ ಕುಣಿಯುತ್ತಾ ನಡೆಯುತ್ತಿದ್ದ. ಆತನನ್ನು ತೋರಿಸಿ ಇವನ್ಯಾರು ಎಂದ. ಇವನು ಸನ್ಯಾಸಿ, ಹಾಡುತ್ತಿದ್ದಾನೆ, ಸದಾ ಸಂತೋಷಿಯಾಗಿದ್ದಾನೆ ಎಂದು ಹೇಳಿದ. ಹಾಗಾದರೆ ಹೀಗೆಯೂ ಇರಬಹುದೇ ಎಂದು ರಾಜಕುಮಾರ ಕೇಳಿದ. ಹೌದು, ಹೀಗೂ ಇರಬಹುದು. ಯಾವುದೂ ನನ್ನದಲ್ಲ ಎಂದರೆ ಇದೇ ರೀತಿಯೇ ಬದುಕಬಹುದು ಎಂದು ಚನ್ನ ಹೇಳಿದ. ಆಗ ಸಿದ್ಧಾರ್ಥ, ನಾನು ಹೀಗಾಗಬೇಕು, ಜನರಿಗೆ ಈ ತತ್ವವನ್ನು ನಾನು ಹೇಳಬೇಕು ಎಂದು ನಿರ್ಧರಿಸಿದ. ಜೀವನದ ಸಮಗ್ರ ದರ್ಶನವಾದರೆ ಆತ ಸುಂದರ ಜೀವನ ಸಾಗಿಸಬಲ್ಲ ಎಂದು ಸಿದ್ಧಾರ್ಥನಿಗೆ ಅನ್ನಿಸಿತು.
ಆಗ ಚೆನ್ನ, ನಾನಿನ್ನು ರಾಜ್ಯವನ್ನು ತ್ಯಾಗ ಮಾಡಬೇಕು. ಜಗತ್ತಿನಲ್ಲಿ ದುಃಖವನ್ನು ಕಡಿಮೆ ಮಾಡಲು ದಾರಿ ಹುಡುಕಬೇಕು, ಸಂಶೋಧನೆ ಮಾಡಬೇಕು. ಸರ್ವಂ ದುಃಖಮಯಂ, ಇಂಥದರ ಮಧ್ಯೆ ಸಂತೋಷವಾಗಿ ಬದುಕುವುದನ್ನು ಕಲಿಯಬೇಕು. ಮನುಷ್ಯನಿಗೆ ನಾನು ಆ ದಾರಿಯನ್ನು ತೋರಿಸಬೇಕು. ನನಗೆ ಈ ಯಾವ ಭಾಗ್ಯ ಭೋಗವೂ ಬೇಡ. ನಾನು ಆ ಸನ್ಯಾಸಿಯಂತೆಯೇ ಆಗಬೇಕು. ಎಲ್ಲದರ ಮಧ್ಯದಲ್ಲೂ ನಗುನಗುತ್ತಾ ಬದುಕಬೇಕು. ದುಃಖದಲ್ಲೂ ಮುಖದ ಮೇಲೆ ಮುಗುಳುನಗೆ ಇರಬೇಕು ಎಂದು ಹೇಳಿದ. ಮುಂದೆ ಸಿದ್ಧಾರ್ಥ ಬುದ್ಧನಾದ. ಹೋದಲ್ಲೆಲ್ಲ ಶಾಂತಿಯನ್ನು ಹರಡಿದ, ಸಂತೋಷವಾಗಿ ಬದುಕಿದ. ತನ್ನ ಜೀವನವನ್ನೇ ಸಂತೋಷದ ಶೋಧನೆಗೆ ಮೀಸಲಾಗಿಟ್ಟ. ಆಸೆ ಪಡುವುದು, ಜ್ಞಾನ ಸಂಪಾದಿಸದೇ ಇರುವುದು, ಮುಗಿಯಲಾರದ್ದನ್ನು ಆಶಿಸುವುದು ಇವೆಲ್ಲವೂ ದುಃಖಕ್ಕೆ ಕಾರಣ ಎಂಬುದನ್ನು ಕಂಡುಕೊಂಡ. ಅದನ್ನು ಜೀವನದುದ್ದಕ್ಕೂ ಅನೇಕರಿಗೆ ಕಲಿಸಿದ.